ಅಲ್ರಿ, ಇನ್ನು ಇಲ್ಲೇ ಇದೆಯಲ್ಲೇ, ಹೋಗು, ಲಗು ಲಗು ಮಾಡ್ಕೊಂಡು ಬಾರವ ಅಂತಂದು ಹೇಳಿ ನೀ ನಿನ್ನೆನ ಹೋದ್ರ ಒಂಚ ಹೊತ್ತು ಕುಂತಂಗ ನಿಂತಂಗ ಆಕತಿ ಹೊಲ್ದಾಗ ಅಂತಂದು. ಆದ್ರೂ ಇನ್ನೂ ಇಲ್ಲೇ ಬಂದಿಯಲ್ಲ, ಎದಕ್ಕೆ? ಇಲ್ಲ ಯವ್ವ, ಏನೇನು ಮಾಡ್ಕೊಂಡಿರಿ? ನಾನಂತರೂ ಇದು ಮಾಡ್ಕೊಂಡೆ ನೋಡುವ, ಬದ್ನಿಕಾಯಿ ಪಲ್ಯ ಅದನ್ನ ಮಾಡ್ಕೊಂಡನಿ. ಒಂದು ನಾಲ್ಕು ರೊಟ್ಟಿ ಜಾಸ್ತಿನ ಹಾಕೊಂಡನಿ. ಜಾಸ್ತಿ ಏನು ರೊಟ್ಟಿ ಹಾಕೊಳಕ್ಕೆ ಹಾಕೊಂಬರ್ಬೇಡ್ರಿ, ಲಗು ಲಗು ಬರ್ರಿ ಏನ. ಅಯ್ಯೋ ಶಿವನೇ, ಅದನ್ನ ಹೇಳಕ್ಕೆ ಬಂದೇನ? ಇಲ್ಲಿ ತಗೋ, ನಾನು ಹಿಟ್ಟಿನ ಜುನ್ಕ ಜ್ಯೋತಿ ಹೇಳಿದ್ದೆ, ಮಾಡ್ಕೊಂಡಾಳೆ ಎಲ್ಲದನ್ನ. ಲಗು ಲಗು ಹೋಗೋ ನಡ್ರಿ. <laughs> ನೋಡು, ಮೊನ್ನೆ ಈಕೆ ಹೋಗಿದ್ಲಂತ ಇದು ಗೃಹಲಕ್ಷ್ಮಿದು ರೊಕ್ಕ ಬಿಡಿಸ್ಕೊಂಬರಕ. ಬ್ಯಾಂಕ್ನ್ಯಾಗ ಏನು ಕಂಡಾಬಿಟ್ಟಿ ಜನ ಅಂತಂದು ಅಂತ ಅಂದ್ಲವ. ಯಾಕಾರ ಹೋಗಿದ್ನಿ ಅಂತ ಅನ್ಕೊಂಡೆ ನಾನು. ಕಾಯಿಪಲ್ಯ ತೊಗೊಂಬರಕ್ಕೆ ಹೋಗಿದ್ದೆ. ಹಂಗೆ ಬ್ಯಾಂಕಿಗೆ ಹೋಗಿ ಬಂದ್ರ ತಡಿ, ರೊಕ್ಕ ಬಿದ್ದತೆ ಇಲ್ಲ ನೋಡೋಣ ಅಂತಂದು ಈಕಿ ಮಲ್ಲಜ್ಜಿ ಆಕೆ ಹೋಗಿದ್ಲಂತ. ರೊಕ್ಕ ಬಿದ್ದತೆ ಇಲ್ಲ ಅಂತಂದು ನೋಡಕ್ಕೆ ಹೋಗ್ಯಾಳ, ರೊಕ್ಕನೂ ಬಿದ್ದಿಲ್ಲ. ಬಿಡು ಅಂತಂದು ಮನ್ಯಾಗ ಫೋನ್ಯಾಗ ಚೆಕ್ ಮಾಡ್ಬೋದಂತ. ಆಕಿ ಮಗಗೆ ಹೇಳ್ಬೇಕಿಲ್ಲ, ಮತ್ತೆ ಎಲ್ಲಿ ಮಗ ರೊಕ್ಕ ಕೇಳ್ಗಿಳ್ಯಾನ ಕೊಡಬಿ ಅಂತಂದು, ಬ್ಯಾಡ ಕೇಳೋದು ಅಂತಂದು ಹೋಗ್ಯಾಳ. ಹೋಗಿ ಅಲ್ಲಿ ಕಂಡಾಬಟ್ಟಿ ರಶ್ ಇರೋದಕ್ಕೆ ಎಲ್ಲಿ ನುಗ್ಗ ನುಗ್ಗಕ್ಕೆ ಹೋಗಾಳ ಈಕಿ ಸಂಧ್ಯಾಗ ಮೂಲ್ಯಾಗ. ಮತ್ತು ಬೈದು ಕಳ್ಸ್ಯಾರ ಜನಗಳು, ಯಾಕೆ ಸೇರ್ತಾರೆ ಹೇಳು, ಬೈದು ಕಳ್ಸ್ಯಾರ ಹಿಂದೆ ಸಾರ್ನ್ಯಾಗ ಬಾ ಹಂಗ ಹಿಂಗ ಅಂತಂದು. ಅದನ್ನ ಬಂದು ಏ ವಯಸ್ಸಿಗೆ ಕಿಮ್ಮತ್ತು ಕೊಡಂಗಿಲ್ಲ ಜನ ಈಗ ನಾವು, ಹಂಗ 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 ತಳಕು ಬೆಳಕಿಗೆ ಕಿಮ್ಮತ್ತು ಕೊಡ್ತಾವು, ಹಂಗೆ ಹಿಂಗೆ ಅಂತಂದು ಬೇಯಾಕ್ತಿದ್ಲವ. ನಾ ಎಲ್ಲಿ ಕೇಳಿದ್ರೂ ಕೇಳಿಲ್ದಾರ್ಗತ್ಲೆ ಸುಮ್ಮನೆ ಇದ್ದೆ, ಎಲ್ಲರೂ ಕೇಳಂಗ ಹೋದ್ರಾಕತ್ತಿದ್ಲು. ಕೇಳಿದ್ರೆ ಕೇಳಿಲ್ದಾರ್ಗತ್ಲೆನೇ ಇದ್ದೆ ನಾನು. ಆಕೆ ಹಂಗೆ ತಗೋ, ತೋರ್ಕಿ ಒಂದರ್ಧ ಮಾಡ್ತಾಳೆ. ಒಟ್ಟು ತಾನು ಏನು ಬಂಗಾರ ಬೆಳ್ಳಿ ಮಾಡಿಸ್ಕೊಂತಾಳಲ್ಲ, ಎಲ್ಲದನ್ನ ಎಲ್ಲರಿಗೂ ತೋರಿಸ್ಕೊಂತ ಅಡ್ಡಾಡ್ಬೇಕು ಅನ್ನೋದು ಆಕಿಗೆ. ಲಗು ಲಗು ಹೋಗೋಣ ನಡ್ರವ, ನಮಗೆ ಅಲ್ಲಿ ಮತ್ತೆ ಅಕ್ಕಿದ ಮಾತಾಡ್ಕೊಂಡು ನಿಂತ್ವಿ ಅಂದ್ರೆ ನಮಗೆ ಗೊತ್ತಾಕತಿ. ನಿನಗೆ ನೆನಪೈತೆ ಸಹಿತಕ್ಕ, ಇಲ್ಲೇ ಮಾಡಿದ್ವಿ ನೋಡವತ್ತು ಇದನ್ನ ಶ್ರಾವಣಕ್ಕಿಂತ ಮುಂಚೆ ಚಿಕನ್ ಅದನ್ನ ಮಾಡಿಸಿದ್ವಲ್ಲ ಇಲ್ಲೇ. ಮತ್ತು ಇದು ನಮ್ಮ ಹೊಲಕ್ಕೆ ಬಡ್ಡ್ಯಾಗ ಐತಲ್ಲ, ಇಲ್ಲೇ ಚಲೋ ಆಕತ್ತಿಗೆವ, ಹುಲ್ಲು ಗಿಲ್ಲು ಒಲಿ ಅದನ್ನ ಹಚ್ಚಾಕ ಚಲೋ ಆಕತಿ ಅಂತಂದು ಇಲ್ಲೇ ಮಾಡಿದ್ರನ ಅಂತಂದು ಇಲ್ಲೇ ಮಾಡಿದ್ದು, ಚಲೋ ಆಗಿತ್ತು ಅವತ್ತು, ಹೌದಿಲ್ಲ? ಹ್ಞೂ, ಎಂಥ ಏನು 3-4 ತಿಂಗಳಾತು ನೋಡಿ ಮಳೆ ಹಚ್ಚಿ ಹಿಡ್ದಿದ್ದು, ಒಟ್ಟ ಬಿಟ್ಟಲ್ಲ. ಹಂಗೆ ಒಂದು ತಟ್ಟೆಗೆ ಸರ್ದಂಗೆ ಆಕತಿ, ಬರೋ ಕೊಡ್ತೈತಿ, ಮತ್ತು ಎಲ್ಲಿ ಮತ್ತೆ ಚಲೋವಾಗಿ ಹೋಗತಿ, ಒಳೆ ಒಲಿ ಪಲಿ ಹಚ್ಚಕ್ಕೆ ಆಗಂಗಿಲ್ಲ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಕಿ ಸೊಸಿ ಎಲ್ಲಾರ್ಗು ಏನ ಇದು ಬಟ್ಲ ಬರ್ತಾವಲ್ಲ, ಬಟ್ಲ ತುಂಬವು, ಜಗ್ಟಿನ ಹರ್ಬಿ ಬದಲು ಜಗ್ಟಿನ ಹರ್ಬಿ ಸಪ್ತುಟ್ಟಾಕವು. ಅವ ಬಟ್ಲ ಆದ್ರೆ 10 ರೂಪಾಯಿ 15 ರೂಪಾಯಿ ಒಂದೊಂದು ಬೀಳ್ತಾವಲ್ಲ ಕಮ್ಮಿ ರೇಟ್ನವು, ಅಂಥವು ತೊಗೊಂಬಂದಾಳ ಅಂತ. ತೊಗೊಂಬಂದು ಅಯ್ಯೋ ನನ್ನ ಸೊಸಿ ಎಲ್ಲರಿಗೂ ಬಟ್ಲಾ ತುಂಬಿ ಇಲ್ಲ, ನನ್ನ ಸೊಸಿ ಎಲ್ಲರಿಗೂ ಬಟ್ಲಾ ತುಂಬಿ ಇಲ್ಲ ಅಂತಂದು ಎಲ್ಲರೆದುರು ಹೇಳ್ಕ್ಯಂತ ಓಡಾಡಕತ್ಬಿಟ್ಟದ್ಲಂತ. ಅದಕ್ಕೆ ನಮ್ಮನ್ನೇನು ಕರೆದಿಲ್ವ, ನಾವು ಆಕಿ ಕರೆಯಕ್ಕೆ ಹೋಗಿಲ್ಲ, ಆಕೆ ನಮ್ಮನ್ನ ಕರೆದಿಲ್ಲ. ನಾ ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ನಮ್ಗೆ ಕಿವಿಗೆ ಬೀಳಿ ಅನ್ನೋರ್ಗತ್ಲೆನ ಮಾತಾಡಿದ್ಲು, ಗೊತ್ತಾಯ್ತು ನನಗೆ. ಅದು ಉಡಿ ತುಂಬೋದು ಮಾಡೋದು ಅದೆಲ್ಲ ಅವ್ರವ್ರಿಗೆ ಇಚ್ಛೆ ಬಿಟ್ಟದ್ದು. ಏನು ಎರಡು ಎಲಿ, ಒಂದು ಬ್ಯಾಡ್ಕಿ ಬೆಟ್ಟಿ, ಅರಶಿನ ಕುಂಕುಮ, ಬಾಳೆಹಣ್ಣು, ಇದು ನೇಮ್ ಇರೋದು. ಅರಶಿನ ಕುಂಕುಮ ಕರೆದ್ರೆ ಕೊಡ್ಬೇಕಾಗಿರೋದು. ಇವು ಒಂಚೂರು ಹೆಚ್ಚಿಗೆನ ಮಾಡಕ್ಕೆ ಹೋಕವ ತೋರ್ಕಿಗೆ. ಅದು ಮನಸ್ಸಿನಾಗ ಇರ್ಬೇಕು, ದೇವ್ರಿಗೆ ಏನು ಮಾಡ್ಬೇಕು ಮಟ್ಬೇಕು ಅನ್ನೋದು ಮನಸ್ಸಿನಾಗ ಇರ್ಬೇಕು. ಅದನ್ನು ಬಿಟ್ಟು ಅವ್ರು ಮಾಡ್ತಾರೆ ತಡಿ, ಇವ್ರು ಮಾಡ್ತಾರೆ ತಡಿ, ನಾವು ಮಾಡೋಣ ಅನ್ನೋರಗತ್ಲೆ ಮಾಡಕ್ಕೆ ಹೋಕಾರ. ಹೋಗ್ಲಿ ಬಿಡು, ಅವ್ರದ್ದು ಇದ್ದದ ತೀಟಿ ಹೊಣ್ಯಾನ ಹೆಂಗಸರ್ದು ಮುಗಿಯಂಗಿಲ್ಲ ನಮ್ಮ ಹೊಣ್ಯಾಗಿಂದ. ಅದೇನೋ ಕರೆ ಬಿಡು, ನಡ್ರಿ ಹೋಗೋಣ.
ಬುತ್ತಿ ಗಂಟರ ತೆಗಿರಲ್ಲ ಒಬ್ಬೊಬ್ಬರ ಲಗು ಲಗು ಹುಂಡು ಹೋದ್ರ ಎಂತ ಚಂದ ಬಿಸಿಲು ಬಿದ್ದತ್ ನೋಡ ಸವಿತಕ್ಕ ಹೊಲ್ದಾಗ. ಅಲ್ಲ ಸವಿತಕ್ಕ, ಎಷ್ಟ ಕಂಡು ಖಂಡಾಬಟ್ಟಿ ಹಣ್ಣು ಬಿಟ್ಟವು, ಯಾಕ ಯಾರಿಗೂ ಹೇಳೇ ಇಲ್ಲಲ್ಲ, ಹರಸೇ ಇಲ್ಲ ಹಣ್ಣು? ಇಲ್ಲ ಲತಾ, ಹಣ್ಣು ಹರಸ್ಬೇಕತ್ತ ನಾವ. ಯಾಕ ಮಳಿ ಒಂದು ಜೊಯ್ಯನ ಹಿಡ್ಕೊಂಡಿತ್ತಲ್ವ, ಹಣ್ಣು ಒಂದ್ರ ಮ್ಯಾಲ ಒಂದು ಹರಿಸಿ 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 ಒಂದ್ರ ಮ್ಯಾಲ ಒಂದು ಹಾಕ್ಯಂತ ಹೋದ್ವಿ ಅಂದ್ರೆ ಕೊಳ್ಕೊಂಡ್ ಬಿಡ್ತಾವ ಹಣ್ಣು ಬುಡಕ್. ಪುಟ್ಟ್ಯಾಗ ತುಂಬಿದ್ವಿ ಅಂದ್ರೆ ಸ್ವಲ್ಪ ಬರಕೊಡ್ಲಿ ಅಂತಂದು ಸುಮ್ಮನೆ ಆದ್ವಿ ಆಟ. ಮಾವರ್ ಮೊನ್ನೆನ ಹರ್ಸಾನ ಅಂದ್ರೆ ನಾವ ಒಂದ್ ಸ್ವಲ್ಪ ಬರಕೊಟ್ಟ ಮೇಲೆ ಹರ್ಸಿದ್ರ ಆತ ಅಂತಂದು ಅತ್ತಿಯರ ಅಂದ್ರೆ, ಹಂಗಾಗಿ ಇನ್ನೂ ಹರ್ಸಿಲ್ಲ ನೋಡಿ, ಹರ್ಸ್ಬೇಕು. ನಿಮ್ಗೆ ಹೇಳ್ತಾವ ತಗೋ ಹಣ್ಣು ಹರಿಯಕ. ಹೂನ ಜ್ಯೋತಿ, ನಮ್ಗೆ ಹೇಳ್ರವ. ಮತ್ತು ಬದುಕೆ ನಮ್ಮದು ಇಲ್ಲಿ ಈಗ ವಾರೆ ನಮ್ಮ ಹೊಲ್ದಾಗ ಏನು ವಾರೆ ಇಲ್ಲ, ಮನ್ಯಾಗ ಏನು ವಾರೆ ಇರಲ್ಲ ನೋಡಿ, ಲಗು ಲಗು ಎಲ್ಲ ವಾರೆ ಮಾಡ್ಕೊಂಡಿರ್ತೇವಿ. ಹೇಳಿದ್ರಿ ಅಂದ್ರೆ ಬಂದು ನಿಮ್ಮ ಹೊಲ್ದಾಗ ವಾರೆ ಮಾಡ್ಕೊಂಡು ಹೋಕ್ಕವಿ. ಜೆ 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 ಎಲ್ಲ ಸೈತಕ್ಕರ ಮನ್ಯಾಗ ಬಂಪರ ಭರ್ಜರಿ ಊಟ ಆಗೈತೆ ಬಿಡ ಹಂಗಾರ. ಏನು ಹಿಟ್ಟಿನ ಜುಂಕ ಮಾಡಿದ್ದೇನ ಸೈತಕ್ಕ? ಅಲ್ಲ, ನಾ ಯಾರಿಗೆ ಹೇಳಕ್ ಹೋಗ್ಲಿ ಹೇಳ, ಹೊಣೆನಾರು ನಾವೇ ಎಲ್ಲರೂ ಕೂಡಿ ಹರಿದ್ರ ಆತವ. ಹೇಳ್ತಾನೆ ತಗೋ ಹರಿಯ ಮುಂದೆ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾವು ಚೆನ್ನಾಗಿದ್ದೀವಿ ನೋಡಿ. ಕತೆಗಳಿಗೆ ಆದಷ್ಟು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳನ್ನ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ದ ನೋಡ್ತಾ ಇದ್ದೀರಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಎಲ್ಲವನ್ನೂ ನೋಡಿರಿ. ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಕೊಡ್ರಿ, ಶೇರ್ ಮಾಡಿರಿ ಆದಷ್ಟು. ಆಮೇಲೆ ಯಾರ ಹಾಯ್ ಹೇಳಕ್ಕೆ ನಿಮ್ಮದು ಹೆಸರು ತೊಗೋಬೇಕಂತ ಇದ್ರೆ ಕಮೆಂಟ್ ಮಾಡಿರಿ, ನಿಮ್ಮ ಹೆಸರನ್ನ ತೊಗೊತೇನೆ. ಆಮೇಲೆ ಪೂಜಾ ಮುಂದಗಳವರು ವರಮಹಾಲಕ್ಷ್ಮಿ ಹಬ್ಬದ ವಿಷಯ ತಿಳಿಸ್ರಿ ಜ್ಯೋತಿ ಅಂತಂದು ಹೇಳಿದ್ರು. ಪೂಜಾ ಮುಂದಗಳವರೇ, ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವಿ ನಿಮ್ಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಕೇಳಾಕತ್ತೀನಿ ರೀ. ಎಲ್ಲರಿಗೂ ಒಳ್ಳೇದಾಗಲಿ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಪ್ರಮೀಳವ್ವ, ಏನು ಚಿತ್ರಾನ್ನ ಮಾಡ್ಕೊಂಬಂದೇನು? ಸವಿತಕ್ಕ ರೊಟ್ಟಿ ಗಿಟ್ಟಿ ಜೋರ ಐತ್ ಬಿಡ ಊಟ ಇವತ್ತೆ ಸಂಪಕತಿ. ಸವಿತಕ್ಕಂದು ಅಡಿಗಿನ ಅಡಿಗೆ ಬಿಡ, ಭಾರಿ ರುಚಿ ಮಾಡ್ತಾಳ ನಮ್ಮ ಸವಿತಕ್ಕ. ನಂಗೆ ಅಡಿಗೆ ನಮ್ಮ ಓಣ್ಯಾಗ ನಮ್ಗೆ ಯಾರಿಗೂ ಬರಂಗಿಲ್ಲ ಬಿಡ, ಅಂಥ ರುಚಿ ಮಾಡ್ತಾಳೆ. ಹಿಟ್ಟಿನ ಜುನ್ಕ ಅಂತ ಭಾರಿ ಮಸ್ತ್ ಇರ್ತೈತಿ. ನಂಗೆ ಕೊಡವ ಫಸ್ಟ್. <laughs> ಏನೋ ಶಿವನ, ತಗೊಳೆ ನೀನು. ತಗೋ, ನೀನ ತಗೋ ಮೊದ್ಲು. ಹಚ್ಚಕತ್ತಂತ ತಗೋ, ಎಲ್ಲರಿಗೂ ಹಚ್ತೀನಿ. ಇಂದಾಗ ಅನ್ನ ಉಣ್ಣಕ್ಕೆ ಬರ್ತೈತಿ. ತಗೋರಿ ರೊಟ್ಟಿ, ಎಲ್ಲರೂ ರೊಟ್ಟಿ ತಿನ್ರಿ ಆಡಾಡ. ಸೌತೆಕಾಯಿ ಇದ್ವು ಜಮಾಸಿ ಸೌತೆಕಾಯಿ, <laughs> ಹಸೆಕಾಯಿ ಇದ್ವ. ಜ್ಯೋತಿ ಎಲ್ಲರಿಗೂ ಆಡಾಡಿಟ್ಟಾಳ. ಉಣ್ರಿ ಹೊಟ್ಟೆ ತುಂಬ ಎಲ್ಲರೂ.